ದುನಿಯಾ ಸಿನಿಮಾದ ರಶ್ಮಿ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ದುನಿಯಾ ಸಿನಿಮಾದ ರಶ್ಮಿ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಇದ್ರ ಬಗ್ಗೆ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, 2006ರಲ್ಲಿ ಬಂದಂಥ ದುನಿಯಾ ಸಿನಿಮಾ ಸೂಪರ್ ಡೂಪರ್ ಹಿಟ್ಟನ್ನು ಕೂಡ ಕಂಡಿತ್ತು. ಬರೋಬ್ಬರಿ ಒಂದು ವರ್ಷಗಳ ಕಾಲ ಆ ಸಮಯದಲ್ಲಿ ಸಿನಿಮಾನ ಕೂಡ ಓಡಿತ್ತು. ಅದೇ ಸಂದರ್ಭದಲ್ಲಿ ಮುಂಗಾರು ಮಳೆಯಲ್ಲಿ ಕೂಡ ಸೂಪರ್ ಡೂಪರ್ ಹಿಟ್ ಆಗಿತ್ತು. ಇನ್ನು ಆ ಸಮಯದಲ್ಲಿ ಹೊಸದಾಗಿ ಇಂಟ್ರೊಡಕ್ಷನ್ ಆಗಿದ್ದೆ ನಟಿ ಅಂದರೆ ಅದು ರಶ್ಮಿ ಅಂತಲೂ ಕೂಡ ಹೇಳ್ಬೋದು. ಇನ್ನು ದುನಿಯಾ ಮಾಡಿದ ನಂತರ ಮಂದಾಕಿನಿ ಕೂಡ ಮಾಡಿದ್ರು. ಇನ್ನು ಅದು ಫ್ಲಾಪ್ ಆಗಿತ್ತು. ಮತ್ತು ಕೃಷ್ಣ ಸಿನಿಮಾದಲ್ಲೂ ಕೂಡ ಗೆಸ್ಟಾಗಿ ಮಾಡಿದರು. ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ಮಾಡಿದ್ರು. ಸುಮಾರು ಒಂದು 25-30 ಸಿನಿಮಾನ ಮಾಡಿದ್ರು. ನಂತರ ಬಿಗ್ ಬಾಸ್ ಸೀಸನ್ 7ರಲ್ಲಿ ಕೂಡ ಬಂದು ಕಾಣಿಸ್ಕೊಂಡ್ರು. ಅಲ್ಲೂ ಕೂಡ 20 ದಿನಕ್ಕೆ ಎಲಿಮಿನೇಟ್ ಕೂಡ ಆದರು ಅಂತ ಹೇಳ್ಬೋದು. ಇದಾದ ನಂತರ ಸಿನಿಮಾಗಳಲ್ಲಿ ಎಲ್ಲೂ ಕೂಡ ಅವರು ಕಾಣಸಿಗಲೇ ಇಲ್ಲ. ಹೌದು, ಆಗ ಬರ್ತಾರೆ ಈಗ ಬರ್ತಾರೆ ಅಂದುಕೊಂಡವ್ರಿಗೆ ಒಂದು ದೊಡ್ಡ ಮಟ್ಟಿಗೆ ಶಾಖೆ ಆಯಿತು ಅಂತ ಹೇಳ್ಬೋದು. ಯಾಕೆಂದರೆ ಇತ್ತೀಚೆಗೆ ಅವರು ದೇಹ ತುಂಬಾ ದಪ್ಪ ಆಗಿತ್ತು. ಎಲ್ಲ ಒಂದು ಜ್ಯುವೆಲ್ಲರ್ಸ್ನಲ್ಲಿ ಒಮ್ಮೆ ಸಿಕ್ಕಿದ್ರು. ಆ ಸಮಯದಲ್ಲಿ ನೋಡಿದಾಗ ಆವಾಗ ಫೋಟೋ ಒಂದು ವೈರಲ್ ಆಗಿತ್ತು. ಆ ಫೋಟೋದಲ್ಲಿ ಗೊತ್ತಾಗಿದ್ದು ರಶ್ಮಿ ಅವರು ತುಂಬಾ ದಪ್ಪ ಆಗಿ ಹೋಗಿದ್ದಾರೆ ಅಂತ. ಸದ್ಯ ಈಗ ಮಂಗಳೂರಿನಲ್ಲಿ ಅವರು ವಾಸವಿದ್ದಾರೆ ಅಂತ ಹೇಳಲಾಗುತ್ತೆ. ಈ ಮೂಲಕ ಸಿನಿಮಾ ರಂಗ ಮತ್ತು ಸೀರಿಯಲ್ ರಂಗದಿಂದ ಕಂಪ್ಲೀಟ್ ಆಗಿ ದೂರ.